ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಅಕ್ಕಿ ಹಿಟ್ಟನ್ನ ಬಳಸ್ಕೊಂಡು ಹಾಗೆ ಸ್ವಲ್ಪ ವೆಜಿಟೇಬಲ್ಸ್ನ ಹಾಕಿ ಈ ರೀತಿ ಮಕ್ಕಳಿಗೆ ಇವಾಗ ಸ್ಕೂಲ್ ಸ್ಟಾರ್ಟ್ ಆಗೋದು, ಅವರಿಗೆ ಸೂಪರ್ ಆಗಿರ್ತಕ್ಕಂಥ ಒಂದು ಲಂಚ್ ಬಾಕ್ಸ್ನ ಯಾವ ರೀತಿ ರೆಡಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಸಾಮಾನ್ಯವಾಗಿ ಅಕ್ಕಿ ಹಿಟ್ಟನ್ನ ನಾವು ಬಳಸಿ ರೊಟ್ಟಿ ಮಾಡಿದಾಗ ಸ್ವಲ್ಪ ನಮಗೆ ರಫ್ ಅಥವಾ ಬಿರುಸಾಗಿ ಬರ್ತದೆ. ಬಟ್ ಈ ಥರ ಸ್ಟೆಪ್ನ ಯೂಸ್ ಮಾಡಿ ಮಾಡೋದ್ರಿಂದ ಅಕ್ಕಿ ಹಿಟ್ಟಿನ ಒಂದು ರೊಟ್ಟಿ ಅಥವಾ ಚಪಾತಿ ಅಥವಾ ಮಸಾಲ ರೊಟ್ಟಿ ಯಾವುದೇ ಕಾರಣಕ್ಕೂ ಒಂದು ಸ್ವಲ್ಪನೂ ಗಟ್ಟಿ ಅನಿಸಲ್ಲ, ಸ್ಮೂತಾಗೇ ಇರ್ತದೆ. ಇದನ್ನು ಮಾಡೋ ವಿಧಾನ ಬಹಳ ಸರಳ ಅದ. ನಾನಿಲ್ಲಿ ಒಂದು ಬೌಲ್ಗೆ ಒಂದು 2 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಸೇರಿಸ್ಕೊಳ್ತಿದ್ದೀನಿ. ಮನೆಯಲ್ಲೇ ಮಾಡಿರೋದಿರಲಿ ಅಥವಾ ಹೊರಗಡೆ ತಂದಿರೋದಿರಲಿ, ಯಾವುದಾದ್ರೂ ತೊಗೊಳ್ಳಿ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನಾನಿಲ್ಲಿ ಒಂದು 2 ಕಪ್ ಅಷ್ಟೇ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು 1/4 ಕಪ್ ಆಗುವಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರು ಹಾಕೋದ್ರಿಂದ ಅಕ್ಕಿ ರೊಟ್ಟಿ ಸ್ಮೂತಾಗಿ ಬರ್ತದೆ ಅನ್ನೋದಕ್ಕೋಸ್ಕರ ಮೊಸರು ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಸ್ವಲ್ಪ ವೆಜಿಟೇಬಲ್ನ ಸೇರಿಸ್ಕೊಳ್ತಿದ್ದೀನಿ. ಒಂದು ಈರುಳ್ಳಿನ ಈ ರೀತಿ ತುರಿದಿಟ್ಕೊಂಡಿದ್ದೆ, ಸಣ್ಣದಾಗಿ ಹೆಚ್ಚಿರಲಿಲ್ಲ, ಬರೀ ತುರಿದಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸೌತೆಕಾಯಿನ ಈ ರೀತಿ ತುರಿದಿದ್ದೆ, ಪ್ರತಿಯೊಂದನ್ನು ನಾನು ತುರಿದೇ ಹಾಕ್ಕೊಳ್ತಿದ್ದೀನಿ. ಹಾಗೆ ಒಂದು ಕ್ಯಾರೆಟ್ನ ನಾನಿಲ್ಲಿ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸಬ್ಬಸಿಗೆ ಸೊಪ್ಪಿತ್ತು, ಅದನ್ನು ಕೂಡ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಸಬ್ಬಸಿಗೆ ಸೊಪ್ಪಿನ ಜೊತೆಗೆ ಮೆಂತ್ಯ ಸೊಪ್ಪಿದ್ರು ಅದನ್ನು ಕೂಡ ಹಾಕ್ಕೊಳ್ಬೋದು. ಹಾಗೆ ಕರಿಬೇವು, ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಖಾರಕ್ಕೆ ಒಂದು ಸ್ವಲ್ಪ ಅಂದರೆ ನಾವು ಚಟ್ನಿ ಮಾಡ್ಕೊಳ್ಳದಿದ್ರೂ ನಡೀತದೆ, ಹಾಗಾಗಿ ಒಂದು 2 ಮೆಣಸಿನ್ಕಾಯಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಈಗ ನೀರು ಹಾಕೋ ಅವಶ್ಯಕತೆ ಇಲ್ಲ, ಎಲ್ಲ ವೆಜಿಟೇಬಲ್ಸು ಅಕ್ಕಿ ಹಿಟ್ಟಿನ ಜೊತೆ ಕಲ್ಕೋಬೇಕು. ಹಾಗೆ ನಾವಿಲ್ಲಿ ಸೌತೆಕಾಯಿ ಬಳಸಿರೋದ್ರಿಂದ ನೀರಿನ ಅಂಶ ನೋಡ್ಕೊಂಡು ಹಾಕ್ಕೋಬೇಕು. ಹಾಗಾಗಿ ಮೊದಲು ಹಿಟ್ಟನ್ನ ನಾನು ಎಲ್ಲ ವೆಜಿಟೇಬಲ್ ಜೊತೆ ಹೊಂದ್ಕೊಳ್ಳೋ ರೀತಿ ಒಳಗೆ ಕಲಿಸ್ಕೊಳ್ಳೋಣ. ನೆನಪಿರಲಿ, ಸೌತೆಕಾಯಿ ಯೂಸ್ ಮಾಡಿದಾಗ ನೀರನ್ನ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಹಾಕ್ಕೊಂಡು ನಾವು ಹಿಟ್ಟನ್ನ ಕಲಿಸ್ಕೋಬೇಕಾಗ್ತದೆ. ಹಾಗಾಗಿ ಮೊದಲಿಗೆ ಈ ರೀತಿ ಕಲಿಸ್ಬಿಡೋಣ. ನೀರು ಆಮೇಲೆ ಎಷ್ಟು ಕ್ವಾಂಟಿಟಿ ಬೇಕು ಅನ್ನೋದು ನಮಗೆ ಗೊತ್ತಾಗ್ತದೆ. ಹಾಗಾಗಿ ಪ್ರತಿಯೊಂದು ಈ ರೀತಿ ಮಸಾಲ ರೊಟ್ಟಿ ಮಾಡಿದಾಗ ಅಥವಾ ವೆಜಿಟೇಬಲ್ ಹಾಕಿ ನಾವು ಮಾಡಿದಾಗ ಅಕ್ಕಿ ಹಿಟ್ಟನ್ನ ಅಥವಾ ಯಾವುದೇ ಹಿಟ್ಟನ್ನ ನಾವು ಕಲಿಸ್ಕೊಂಡು ಇಟ್ಕೊಳ್ಬೇಕಾಗ್ತದೆ. ನೋಡಿ, ಈಗ ನೀರಿನ ಕ್ವಾಂಟಿಟಿ ನಮಗೆ ಗೊತ್ತಾಗ್ತದೆ. ಅಕ್ಕಿ ಹಿಟ್ಟು ಆಗಿರೋದ್ರಿಂದ ನಾನಿಲ್ಲಿ ಒಂದು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರನ್ನ ತೊಗೊಂಡಿದ್ದೀನಿ. ಯಾಕಂದರೆ ಕೆಲವೊಂದು ಸರಿ ಅಕ್ಕಿ ಹಿಟ್ಟು ಭಾಳ ದಿನ ಇರ್ತದೆ ಮನೆ ಒಳಗೆ, ಆಗ ಜಿಗಿ ಆರಿ ಹೋಗಿರ್ತದೆ. ಹಾಗಾಗಿ ಈ ರೀತಿ ಒಂದು ಸ್ವಲ್ಪ ಉಗುರು ಬೆಚ್ಚ ನೀರು ಅಥವಾ ಬಬಲ್ಸ್ ಬಂದಿರೋ ನೀರನ್ನ ಹಾಕ್ಕೊಂಡು ನಾವು ಹಿಟ್ಟನ್ನ ಕಲಸೋದ್ರಿಂದ ಜಿಗಿಯಾಗಿರುತ್ತೆ. ಅಂದರೆ ನಾವು ಕಲಸಿರ್ತಕ್ಕಂಥ ಹಿಟ್ಟನ್ನ ಎಷ್ಟೊತ್ತಾದರೂ ಇಟ್ಕೊಂಡು ಅಕ್ಕಿ ಹಿಟ್ಟಿನ ರೊಟ್ಟಿ ಮಾಡ್ಕೊಳ್ಬೋದು. ಅಕಸ್ಮಾತ್ ತಣ್ಣೀರು ಕೂಡ ಹಾಕ್ಕೊಳ್ಬೋದು. ತಣ್ಣೀರು ಹಾಕೋದ್ರಿಂದ ಸ್ವಲ್ಪ ಜಿಗಿ ಅಂಶ ಕಡಿಮೆ ಬರುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಉಗುರು ಬೆಚ್ಚು ಅಥವಾ ಬಬಲ್ಸ್ ಬಂದಿರತಕ್ಕಂಥ ನೀರನ್ನ ಹಾಕ್ಕೊಂಡು ಈ ರೀತಿ ಕಲಸ್ಕೊಳ್ತಿದ್ದೀನಿ. ಕಲಸ್ಕೋಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಕಲಸ್ಕೊಳ್ಳಿ, ಯಾಕಂದರೆ ನೀರು ಬಿಸಿ ಇರ್ತದೆ. ಹಾಗಾಗಿ ನೋಡಿಕೊಂಡು ನೀರು ಹಾಕ್ಕೊಂಡು ಈ ರೀತಿ ನಾದ್ಕೋಬೇಕಾಗ್ತದೆ. ನೋಡಿ, ಸರಿಯಾಗಿ ನೀರಿನ ಹದ ನೋಡಿಕೊಂಡು ಹಾಕ್ಕೊಂಡು ಈ ರೀತಿ ಸರಿಯಾಗಿ ಹಿಟ್ಟನ್ನ ನಾದ್ಕೋಬೇಕು. ಅಂದರೆ ಹಿಟ್ಟು ನಮ್ಗೆ ತಟ್ಟಲಿಕ್ಕೆ ಬರೋ ರೀತಿ ಒಳಗೆ, ರೊಟ್ಟಿ ತಟ್ಟಕ್ಕೆ ಬರೋ ರೀತಿ ಒಳಗೆ ನಾದ್ಕೊಳ್ಳಿ. ನೋಡಿ, ಈ ರೀತಿ ನಾದ್ಕೋಬೇಕಾಗ್ತದೆ. ನೋಡ್ತಿದ್ದೀರಲ್ಲ, ಒಂದು ಸ್ವಲ್ಪನೂ ನಮಗೆ ಹಿಟ್ಟು ಎಲ್ಲೂ ಉಳಿದ ಹಸಿ ಹಿಟ್ಟು ಅಥವಾ ಒಣ ಹಿಟ್ಟು ಉಳಿದೇ ಇರೋ ರೀತಿ ಒಳಗೆ ಸರಿಯಾಗಿ ನಾದ್ಕೊಂಡ್ವಿ ಅಂತಂದ್ರೆ ರೊಟ್ಟಿ ಹಿಟ್ಟು ನಮ್ಮನ್ನು ತಟ್ಟಲಿಕ್ಕೆ ಅನುಕೂಲ ಆಗ್ತದೆ. ಈಗ ರೆಡಿ ಆಗ್ಯದ. ನಾನಿಲ್ಲಿ ಒಂದು ನನ್ನ ಕಡೆ ಆಯಿಲ್ ಪೇಪರ್ ಶೀಟ್ ಇರಲಿಲ್ಲ, ಹಾಗಾಗಿ ಜಸ್ಟ್ ಒಂದು ಸಕ್ಕರೆ ಪಾಕೆಟ್ನ ನಾನು ಕಟ್ ಮಾಡಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಬಾಳೆ ಎಲೆ ಮೇಲೆ ಕೂಡ ನೀವು ತಟ್ಕೊಳ್ಬೋದು ಇತ್ತು ಅಂತಂದರೆ. ಈಗ ಎಷ್ಟು ಕ್ವಾಂಟಿಟಿ ಬೇಕು, ನೀವು ರೊಟ್ಟಿ ಹಿಟ್ಟನ್ನ ದಪ್ಪ ತಟ್ತಿರೋ ಅಥವಾ ತೆಳು ತಟ್ತಿರೋ ಅಥವಾ ದೊಡ್ಡ ತಟ್ತಿರೋ ಸಣ್ಣ ತಟ್ತಿರೋ ನಿಮಗೆ ಬಿಟ್ಟಿದ್ದು. ನಾನಿಲ್ಲಿ ಒಂದು ಸ್ವಲ್ಪ ಈ ತಾಲಿಪಟ್ಟು ತಟ್ತೀವಲ್ಲ ಆ ರೀತಿಯೊಳಗೆ ಒಂದು ಸೈಜ್ ಒಳಗೆ ನಾನು ತಟ್ಕೊಳ್ತಿದ್ದೀನಿ. ಹಾಗಾಗಿ ಒಂದಿಷ್ಟು ಹಿಟ್ಟು ತೊಗೊಂಡು ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಕೆಳಗಡೆ ಎಣ್ಣೆ ಹಾಕ್ಕೊಂಡು ಸ್ಪ್ರೆಡ್ ಮಾಡಿಕೊಂಡು, ನಿಮ್ಮ ಕಡೆ ಆಯಿಲ್ ಶೀಟ್ ಇಲ್ಲ ಅಂದರೆ ಈ ರೀತಿ ಮಾಡ್ಕೊಳ್ಬೋದು. ಮೇಲ್ಗಡೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ನಿಧಾನವಾಗಿ ತಟ್ತಾ ಹೋಗಿ, ಎಡ್ಜಸ್ಟ್ನೆಲ್ಲ ಆಗಿಂದಾಗಲೇ ಕೂಡಿಸ್ಕೊಳ್ತಾ ಹೋಗಿ. ನೋಡಿ, ಈ ರೀತಿ ನಿಧಾನವಾಗಿ ತಟ್ಕೊಳ್ಳಿ. ನಾವು ಬಿಸಿನೀರು ಹಾಕಿರೋದ್ರಿಂದ ಹಿಟ್ಟು ಕರೆಕ್ಟಾಗಿ ಹದವಾಗಿತ್ತು. ಅಕಸ್ಮಾತ್ ತಣ್ಣೀರು ಹಾಕಿದರೆ ಒಂದು ಸ್ವಲ್ಪ ಹಿಟ್ಟು ಜಿಗಿ ಕಡಿಮೆ, ಬಟ್ ಈ ರೀತಿ ತಟ್ಟು ಮುಂದೆ ಎಡ್ಜೆಲ್ಲ ಸೀಳ್ಕೊಳ್ಳೋ ಚಾನ್ಸಸ್ ಇರ್ತದೆ. ಹಾಗಾಗಿ ನೀರು ಹಾಕಿ, ಬಿಸಿನೀರು ಹಾಕಿ ಮಾಡ್ಕೊಳ್ಳೋದು ಉತ್ತಮ. ನೋಡಿ, ನೀವು ಎಷ್ಟೇ ದೊಡ್ಡ ತಟ್ಟಿದ್ರೂ ಪರವಾಗಿಲ್ಲ, ಎಲ್ಲೂ ಹರಿಯೋದು ಇಲ್ಲ. ಹಾಗೆ ಎಡ್ಜನ್ನ ಆಗಿಂದಾಗಲೇ ನೀವು ರೌಂಡಾಗಿ ಕೂಡಿಸ್ಕೊಳ್ಬೇಕಾಗ್ತದೆ. ನೋಡಿ, ಬಿಟ್ಕೊಳ್ಳೋದು ಅಷ್ಟೇ. ಈ ಪೇಪರ್ನ ನಾನು ಯೂಸ್ ಮಾಡಿರೋದ್ರಿಂದ ಆರಾಮಾಗಿ ಬಿಟ್ಕೊಳ್ತದೆ. ಆಲ್ರೆಡಿ ಗ್ಯಾಸ್ ಮೇಲೆ ನಾನು ಹಂಚನ್ನ ಕಾಯಲಿಕ್ಕಿಟ್ಟಿದ್ದೆ. ಡೈರೆಕ್ಟಾಗಿ ಹಂಚಿಗೆ ಹೈ ಫ್ಲೇಮ್ ಇಟ್ಟು ಈ ರೀತಿ ಹಾಕ್ಕೊಂಡು ಮೇಲ್ಗಡೆಯಿಂದ ನೀವು ಎಣ್ಣೆ ಅಥವಾ ತುಪ್ಪ ಆದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಈ ರೀತಿ ನೀಟಾಗಿ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನಿಧಾನವಾಗಿ ಬೇಯಿಸ್ಕೊಳ್ಳಿ. ನೀವು ತೀರಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ರೊಟ್ಟಿ ಬೇಯಿಸಿದ್ರಿ ಅಂತಂದ್ರೆ ತೀರಾ ಒಂಥರ ರೋಸ್ಟ್ ಆಗಿಬಿಡ್ತದೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಮೇಲ್ಗಡೆ ಸ್ವಲ್ಪ ಹಿಟ್ಟು ಆರಾದ್ಮೇಲೆ ತಿರುಗಿಸಿ ಹಾಕಿ ನೋಡಿ. ಈ ರೀತಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡ್ವಿ ಅಂತಂದ್ರೆ ಅಕ್ಕಿ ರೊಟ್ಟಿ ಸ್ವಲ್ಪ ಸ್ಮೂತಾಗಿ ಬರ್ತದೆ. ನಾವು ಮೀಡಿಯಮ್ ಅಥವಾ ಲೋ ಫ್ಲೇಮ್ ಒಳಗೆ ಇಟ್ಟು ಬೇಯಿಸ್ಕೊಂಡ್ಬಿಟ್ರೆ ಒಂದು ಸ್ವಲ್ಪ ರೋಸ್ಟ್ ಆಗಿಬಿಡ್ತದೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು, ಮೀಡಿಯಮ್ ಟು ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ಬೋದು. ಮತ್ತು ಎರಡು ಬದಿ ಒಳಗೆ ಎಣ್ಣೆ ಹಚ್ಕೊಳ್ಳಿ. ಎಣ್ಣೆ ಹಚ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ತಿರ್ಚಿ ಮರ್ಚಿ ನೀವು ಬೇಯಿಸ್ಕೊಳ್ಬೇಕಾಗ್ತದೆ. ನಾನಿಲ್ಲಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಎರಡು ಬದಿ ಒಳಗೆ ನೀಟಾಗಿ ಬೇಯಿಸ್ಕೊಳ್ತಿದ್ದೀನಿ. ಈ ಒಂದು ರೆಸಿಪಿ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ. ಯಾಕಂದರೆ ಇದಕ್ಕೆ ನಾವು ಎಲ್ಲನೂ ವೆಜಿಟೇಬಲ್ ಹಾಕಿ ಮಾಡಿರೋದ್ರಿಂದ ಇದಕ್ಕೆ ಯಾವ ಚಟ್ನಿ ಅವಶ್ಯಕತೆಯೇ ಇರೋದಿಲ್ಲ. ಹಂಗೆ ಕೂಡ ತಿಂತಾರೆ. ಒಂದು ಸ್ವಲ್ಪ ಮೊಸರಿತ್ತು ಅಂದರೆ ಸಾಕು. ನೋಡಿ, ಇವಾಗ ಪರ್ಫೆಕ್ಟ್ ಆಗಿರ್ತಕ್ಕಂಥ ಅಕ್ಕಿ ರೊಟ್ಟಿ ರೆಡಿ ಆಗ್ಯದ. ನಾನಿಲ್ಲಿ ಇನ್ನೊಂದು ರೊಟ್ಟಿ ಕೂಡ ನಿಮಗೆ ಬೇಯಿಸಿ ತೋರಿಸ್ತಿದ್ದೀನಿ. ಮೊದಲು ಯಾವ ರೀತಿ ತಟ್ಕೊಂಡಿದ್ದೆ ಅದೇ ರೀತಿ ಒಳಗೆ ಆಯಿಲ್ ಅಥವಾ ಪೇಪರ್ ಶೀಟ್ ಮೇಲೆ ನಾವು ಹಿಟ್ಟನ್ನ ಇಟ್ಟು ಸ್ಪ್ರೆಡ್ ಮಾಡಿಕೊಂಡು ಅದನ್ನು ಕೂಡ ಇದೇ ರೀತಿ ಒಳಗೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಪ್ರತಿಯೊಂದು ರೊಟ್ಟಿನೂ ಸ್ಮೂತಾಗಿ ಬೆಂದ್ಕೊಂಡಿರ್ತದೆ.
ಲೋ ಫ್ಲೇಮ್ನ ಲೋ ಅಥವಾ ಸಣ್ಣಾಗಿ ಇಟ್ಟು ನಾವು ಬೇಯಿಸಿದ್ವಿ ಅಂತಂದರೆ ರೋಸ್ಟ್ ಆಗೋ ಚಾನ್ಸಸ್ ಇರ್ತದೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಆ ರೀತಿ ಬೇಯಿಸ್ಕೊಳ್ಳೋದ್ರಿಂದ ಅಕ್ಕಿ ಹಿಟ್ಟಿನ ರೊಟ್ಟಿ ಎಂಡ್ವರೆಗೂ ಸ್ಮೂತಾಗಿ ಇರ್ತದೆ. ಇವತ್ತು ನಾನು ಮಾಡಿರ್ತಕ್ಕಂಥ ಅಕ್ಕಿ ಹಿಟ್ಟಿನ ರೊಟ್ಟಿ ಜೊತೆಗೆ ಒಂದು ಸ್ವಲ್ಪ ಮೊಸರು ಹಾಗೆ ಕಾಯಿ ಚಟ್ನಿನ ಮಾಡ್ಕೊಂಡಿದ್ದೆ. ನಿಮಗೆ ಬೇಕು ಅಂತಂದರೆ ಕೆಂಪು ಚಟ್ನಿ ಕೂಡ ಈ ಒಂದು ರೊಟ್ಟಿ ಜೊತೆಗೆ ಮಾಡ್ಕೊಳ್ಬೋದು, ಹಾಗೆ ಕೂಡ ತಿನ್ಕೊಳ್ಬೋದು. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.